ಪಂಚೆ ಉಟ್ಕೊಂಡು ಬಂದಿದ್ದಕ್ಕೆ ಮಾಲ್ಗೆ ರೈತನಿಗೆ ನೋ ಎಂಟ್ರಿ. ಬೆಂಗಳೂರಿನ ಜಿಟಿ ಮಾಲ್ನಲ್ಲಿ ಸಿಬ್ಬಂದಿಯ ದುರಹಂಕಾರ ಎದ್ದು ಕಾಣ್ತಾ ಇದೆ. ಪೋಷಕರನ್ನ ಮಾಲ್ಗೆ ಕರೆತಂದಿದ್ದ ಹಾವೇರಿಯ ನಾಗರಾಜ್ ಪಾಪ ಪೋಷಕರಿಗೆ ಸಿನಿಮಾ ತೋರಿಸೋದಕ್ಕೆ ಆತ ಮಾಲ್ಗೆ ಕರೆತಂದಿದ್ದ. ಆದ್ರೆ ಮಾಲ್ನ ಸಿಬ್ಬಂದಿ ಇವರು ಪಂಚೆ ಹಾಕಿದ್ದಾರನ್ನೋ ಕಾರಣಕ್ಕಾಗಿ ನಾಗರಾಜ್ ತಂದೆಗೆ ಪ್ರವೇಶವನ್ನ ನಿರಾಕರಣೆ ಮಾಡಲಾಗಿದೆ. ಅರ್ಧ ಗಂಟೆಗೂ ಹೆಚ್ಚು ಕಾಲ ರೈತನನ್ನ ಹೊರಗೆ ಕೂರಿಸಿರುವಂತಹ ಸಿಬ್ಬಂದಿ. ಇದು ಮಾಲ್ನ ಸಿಬ್ಬಂದಿಯ ದುರಹಂಕಾರ ಇಲ್ಲಿ ಎದ್ದು ಕಾಣ್ತದೆ. ಬಟ್ಟೆಯಿಂದ ಮನುಷ್ಯರನ್ನ ಅಳಿಬಾರ್ದು ಅನ್ನೋಂಥ ಮಾತಿದೆ. ರೈತರೇನೆ ಇದ್ರೇನೆ ಎಲ್ರೂ ಊಟ ಮಾಡೋಕ್ಕಾಗತ್ತೆ. ರೈತ ಬಂದ, ಅವನು ಪಂಚೆಯಲ್ಲಿ ಬಂದ ಅನ್ನುವಂಥ ಕಾರಣಕ್ಕಾಗಿ ಮಾಲ್ಗೆನೆ ಎಂಟ್ರಿ ಕೊಟ್ಟಿಲ್ಲ. ಪಂಚೆ ಉಟ್ಕೊಂಡು ಬಂದಿದ್ದಕ್ಕೆ ಮಾಲ್ಗೆ ರೈತನಿಗೆ ನೋ ಎಂಟ್ರಿ ಅಂತ.
ಆರು ಗಂಟೆಗೆ ಬಂದಿದ್ದೀವಿ. ಇಲ್ಲಿ ಸೆಕ್ಯೂರಿಟಿ ಹೇಳ್ತಾರೆ ಇವರು ಪಂಚೆ ಹಾಕೊಂಡವ್ರೆ, ನಾವು ಅಲೋ ಮಾಡಲ್ಲ ಅಂತ.
ಪಂಚೆ ತೋರಿಸ್ಬೇಕು.
ಪಂಚೆ ಹಾಕೊಂಡಿರೋರ್ನ ಅಲೋ ಇವರು ನಮ್ಮ ತಂದೆ. ನಾವು ಜಿ ಟಿ ಮಾಲ್ಗೆ ಸಿನಿಮಾ ನೋಡಕ್ ಬಂದಿದ್ವಿ, ಆರು ಗಂಟೆಗೆ ಬಂದಿದ್ದೀವಿ. ಇಲ್ಲಿ ಸೆಕ್ಯೂರಿಟಿ ಹೇಳ್ತಾರೆ ಇವರು ಪಂಚೆ ಹಾಕೊಂಡವ್ರೆ, ನಾವು ಅಲೋ ಮಾಡಲ್ಲ ಅಂತ.
ಪಂಚೆ ತೋರಿಸ್ಬೇಕು.
ಪಂಚೆ ಹಾಕೊಂಡಿರೋರ್ನ ಅಲೋ ಮಾಡಿಲ್ಲ ಅಂದ್ರೆ ಇವ್ರು ನಾವು ಹೆಂಗೆ ಕರ್ಕೊಂಡು ಹೋಗೋದು ಮಾಲ್ ಒಳಗಡೆ? ಅಲ್ಲೋ ಸೆಕ್ಯೂರಿಟಿ ಕೇಳಿದ್ರೆ ಅವನು ಹೇಳ್ತಾನೆ, ಇಲ್ಲ ಸರ್ ನಮ್ಗೆ ಅಲೋ ಮಾಡಲ್ಲ, ನಮಗೆ ರೂಲ್ಸ್ ಇದೆ, ರೂಲ್ಸ್ ಅವ್ರು ನೀವು ಹೋಗಿ ಕೇಳ್ಕೊಳ್ಳಿ ಅಂತ. ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ಅವನು. ಮೀಡಿಯಾದವ್ರು ಅಂತಂದ್ರೆ ನೀವೇನಾರ ಇದ್ರು ಅಲ್ಲಿ ಮಾತಾಡ್ಕೊಳ್ಳಿ ಅಂತ. ನಾವು ಈಗ ನಾನು ಆರು ಗಂಟೆಗೆ ಬಂದಿದ್ದು, ಆರು ಗಂಟೆಗೆ ಬಂದಿದ್ದು ಆರೂವರೆವರೆಗೂ ಹೋಗ್ತಾ ಇದ್ದೆ.
ಎಷ್ಟು ಗಂಟೆ ಬಂದಿದ್ದು ನೀವು ಇಲ್ಲಿಗೆ ಮಾಲಿಗೆ? ನಿಮ್ಮ ಪಾಡಿ ನೀವು ಒಳಗಡೆ ಹೋಗ್ತಾ ಇದ್ರಿ, ಬಿಟ್ಟಿಲ್ಲ.
ಇಲ್ಲಿ ಮೇನ್ ಗೇಟ್ ಅವ್ರು ಕೇಳಿದ್ದು, ನಮಗೆ ಅಲೋ ಇಲ್ಲ ಸರ್, ನಾವು ಅಲೋ ಮಾಡೋಕ್ಕಾಗಲ್ಲ, ಅಲ್ಲಿ ಸೂಪರ್ವೈಸರ್ ಕೇಳಿ ಅಂತ. ಅಲ್ಲಿ ಸೂಪರ್ವೈಸರ್ ಕೇಳಿದ್ರೆ ಇಲ್ಲ ಸರ್ ನಾವು ಅಲೋ ಮಾಡಲ್ಲ, ಯಾವುದೇ ಕಾರಣಕ್ಕೂ ಅಲೋ ಮಾಡಲ್ಲ, ಅವ್ರನ್ನ ಪಂಚೆ ಹಾಕೊಂಬ ಪಂಚೆ ಹಾಕೊಂಬಂದ್ರೆ ಅಲೋ ಮಾಡಲ್ಲ ಅಂತಂದು ಹೇಳಿದ್ರು.
ಒಟ್ಟು ಪಂಚೆ ಹಾಕೊಂಡ್ರೆ ಅಲೋ ಮಾಡಲ್ಲ, ಬಿಟ್ಟಲ್ಲ.
ಪಂಚೆ ಹಾಕೊಂಡ್ರೆ ಅಲೋ ಮಾಡಲ್ಲ ಅಂತ.
ಸರ್ ಹೇಳಿ ಸರ್ ನೀವು.
ಏನಾಯ್ತು ಸರ್ ನಿಮ್ಗೆ? ಬಂದ್ರಲ್ಲ ಮಾಲಿಗೆ?
ಏ ಪಂಚೆ ಹಾಕ್ಯಂಬಂದ್ರೆ ಒಳಗೆ ಬಿಡಂಗಿಲ್ಲ ಅಂತಂದು ಅಂದ್ರಿ ಅವ್ರು.